ಸುದ್ದಿಗೆ ನಲವತ್ತು, ಸುಳ್ಯಕ್ಕೆ ಅರವತ್ತು, ನಮ್ಮ ಗ್ರಾಮ ನಮ್ಮ ಹೆಮ್ಮೆ, ಈ ವಿಚಾರಗಳ ವಿಚಾರದ ಬಗ್ಗೆ ಈಗ ಎಲ್ಲ ಕಡೆ ಸಭೆಗಳು ಆರಂಭ ಆಗಿದೆ.
ನಲ್ವತ್ತು. ಹೌದು. ಹೆಮ್ಮೆ. ಹೌದು.
ಈಗ ಮೊನ್ನೆ ಹದಿನೆಂಟನೇ ತಾರೀಕಿಗೆ ಅರಂತೋಡು ಸಭೆ ನಡೆಯಿತು, ತೊಡಿಕಾನದಲ್ಲಿ ಮತ್ತು ಅರಗಂತೋಡು ಎರಡು ಕಡೆಯಲ್ಲಿ.
ಹೌದು. ಹೌದು.
ಆಮೇಲೆ ಮಂಡಗೋಲು ಗ್ರಾಮದಲ್ಲಿ ನಿನ್ನೆ ಬೆಳಿಗ್ಗೆ ಸಭೆ ನಡೆಯಿತು.
ಹೌದು.
ಕೊಲ್ಲಮೊಗ್ರದಲ್ಲಿ ಮತ್ತು ಪೆರ್ವಾಜೆಯಲ್ಲಿ ಇವತ್ತು ಕೊಲ್ಲಮೊಗ್ರದಲ್ಲಿ ಸಭೆ ನಡೀತಾ ಇದೆ, ಪೆರ್ವಾಜೆಯಲ್ಲಿ ಇವತ್ತು ಬೆಳಿಗ್ಗೆ ಸಭೆ ನಡೆದಿದೆ.
ಓಕೆ. ಓಕೆ.
ಆಮೇಲೆ ಮಡಪಾಡಿಯಲ್ಲಿ ಶನಿವಾರ ಸಭೆ ನಡೆಯಲಿಕ್ಕಿದೆ. ಮುಂದಿನ ವಾರದಲ್ಲಿ ಸುಮಾರು ಹನ್ನೆರಡು ಗ್ರಾಮಗಳಲ್ಲಿ ಮುಂದಿನ ವಾರ ಸಭೆ ನಡೆಯಲಿಕ್ಕಿದೆ ಮತ್ತು ಉಳಿದ ಗ್ರಾಮಗಳಲ್ಲಿ ಅದರ ನಂತರದ ವಾರದಲ್ಲಿ ಸಭೆ ನಡೆಯಲಿಕ್ಕಿದೆ. ಈ ಸಭೆಯಲ್ಲಿ ಮುಖ್ಯವಾಗಿ ನಮ್ಮ ಈ suddi ಪತ್ರಿಕೆ ಆರಂಭ ಆಗಿ ಈಗ ಅದರ ನಡೀತಿರುವಂಥ ಆಂದೋಲನಗಳ ವಿಚಾರವನ್ನು ಜನರಿಗೆ ತಿಳಿಸಿದರ ಒಟ್ಟಿಗೆ ಈ SULLIA ರಚನೆಯಾಗಿ ಸಾವಿರದ ಅರವತ್ತು ಸಾವಿರದ ಒಂಬೈನೂರ ಅರವತ್ತೈದು ಆಗ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದದ್ದು.
ಓಕೆ. ಓಕೆ.
ಆ ಕಾಲದಲ್ಲಿ SULLIA ತಾಲೂಕು ರಚನೆ ಆದ್ದು. ಆ SULLIA ತಾಲೂಕು ರಚನೆಯಾಗಿ ಅರವತ್ತು ವರ್ಷ ಆಗಿರುವ ಸಂದರ್ಭ, suddi ಪತ್ರಿಕೆಗೆ ನಲವತ್ತು ವರ್ಷ ಆಗಿರುವಂಥ ಸಂದರ್ಭ. ಆಗ ನಾವು ಹದಿನೈದು ವರ್ಷ ಹಿಂದೆ suddi ಪತ್ರಿಕೆ ಇಪ್ಪತ್ತೈದು ವರ್ಷ ಆದಾಗ ಹೇಗೆ suddi ಇಪ್ಪತ್ತೈದು SULLIA ಹಬ್ಬ ಅಂತ ಮಾಡಿದ್ವು, ಅದೇ ರೀತಿ ಈ ಸರ್ತಿ ಡಾಕ್ಟರ್ ಇ ಪಿ ಶಿವಾನಂದ ಅವರ ನೇತೃತ್ವದಲ್ಲಿ ಇಡೀ ಊರವರು ಸೇರಿ, ಇಡೀ ಗ್ರಾಮ ಪ್ರತಿ ಗ್ರಾಮ ಗ್ರಾಮದವರು ಸೇರಿ SULLIA ಹಬ್ಬವನ್ನು ಆಚರಣೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ದಿಸೆಯಲ್ಲಿ ಈಗ ಮೊನ್ನೆ ಅದೇ ಸಭೆ ನಡೆದಿದೆ, ಅದರ ಪ್ರೋಸೆಸ್ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಪ್ರತಿ ಗ್ರಾಮಗಳಲ್ಲಿ ಸಭೆ. ಇದು ಇಲ್ಲಿ ಒಂದು ವಿಚಾರ ಹೇಳಬೇಕಂದ್ರೆ, ಇದು SULLIA ಹಬ್ಬಕ್ಕೆ ಪೂರಕವಾಗಿ, ಆದರೆ ಆ ಗ್ರಾಮವೇ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಆಗಬೇಕು ಅನ್ನೋಂಥ ದಿಸೆಯಲ್ಲಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು.
ಹೌದು. ಓಕೆ.
ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಹಾಂ
ಮಾಡ್ತಾ ಇದ್ದಾರೆ, ಕನೆಕ್ಟ್ ಮಾಡ್ತಾ ಇದ್ದಾರೆ ಸರ್, ಅವರು ಟ್ರೈ ಮಾಡ್ತಾ ಇದ್ದಾರೆ.
ಡಾಕ್ಟ್ರೇ ಇವತ್ತು ನಮ್ಮ ಮಾತಾಡಲಿಕ್ಕೆ ಸಿಗ್ತೇವೆ ಅಂತ ಹೇಳಿದ್ದಾರೆ.
ಹೌದು.
ಇದು ಇವತ್ತು ನಾನು ಕೂಡ ಹೋಗಿದ್ದೆ, ಬೆಳ ಪೆರ್ವಾಜೆಯಲ್ಲಿ ಸಭೆ ನಡೀತು.
ಓಕೆ.
ಇವತ್ತು ಕೊಲ್ಲಮೊಗ್ರಕ್ಕೆ ನಮ್ಮ ರಮೇಶ್ ನೀರಬಿದ್ರು ಮತ್ತು ಶಿವರಾಮ ಕಜಂಬುಲಿ ಅವರು ಹೋಗಿದ್ದಾರೆ.
ಕಜೆಮೂಲೆ ಅವರು, ಹೌದು.
ನಿನ್ನೆ ಶಿವಪ್ರಸಾದ್
ಕೇರ್ಪಳ ಮತ್ತು ಯಶ್ವಿತ.
ಕೇರ್ಪಳ ಮತ್ತು ಯಶ್ವಿತಿ ಕಾಳಮನೆ ಅವರು ಮಂಡೆಕೋಲಲ್ಲಿ ಸಭೆ ನಡೆಸಿ ಬಂದಿದ್ದಾರೆ.
ಹೌದು ಹೌದು.
ಮೊನ್ನೆ ಅರಂತೋಡಲ್ಲಿ ಕೃಷ್ಣ ಭಟ್ಟ ಅವರು ಅವರೆಲ್ಲ ಹೋಗಿ ಸಭೆ ಅರಂತೋಡು ಮತ್ತು ತೊಡಿಕಾನದಲ್ಲಿ ಸಭೆ ನಡೆಸಿದ್ದಾರೆ.
ಹೌದು.
ಹೀಗೆ ಈ ಆರು ಇವತ್ತಿನ ಈ ವಾರದಲ್ಲಿ ಆರು ಕಡೆಗಳಲ್ಲಿ ಸಭೆ, ಮುಂದಿನ ವಾರಗಳಲ್ಲಿ ಉಳಿದ ಕಡೆಗಳಲ್ಲಿ ಸಭೆ ನಡೆಯುವಂಥದ್ದು.
ಓಕೆ. ಓಕೆ.
ಇದರಲ್ಲಿ ನಾವು ಮುಖ್ಯವಾಗಿ ಮಾಡುವಂಥದ್ದು ಒಂದೊಂದು ಕಮಿಟಿ ರಚನೆ ಮಾಡ್ತೇವೆ.
ಓಕೆ.
ಪ್ರತಿ ಕಡೆಗಳಲ್ಲಿ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಆಗೋದಕ್ಕೆ ಏನೆಲ್ಲ ಮಾಡಬೇಕು, ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟ ವಿಚಾರ ಅದು. ಅದೇ ಅಲ್ಲಿ ಅದನ್ನು ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಮೂಲಕ ಮತ್ತು ಉಳಿದ ಏನು ಕೆಲಸಗಳನ್ನು ಅದನ್ನೆಲ್ಲ ಮಾಡುವಂಥದ್ದನ್ನು ಮಾಡಬೇಕು ಅನ್ನೋಂಥ ಮಾಡಿದ್ದೇವೆ. ನಾವು ಪ್ರತಿ ವಾರ ಪತ್ರಿಕೆಯಲ್ಲಿ ಬರಿತಾ ಇದ್ದೇವೆ, ನಮ್ಮ ಹಬ್ಬ ಹಬ್ಬ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಅಂದರೆ ಏನು, ಏನು ಮಾಡಿದರೆ ನಮ್ಮ ಗ್ರಾಮ ಹೆಮ್ಮೆ ಆಗ್ತದೆ ಅಂತ.
ಹ್ಞೂ. ಹ್ಞೂ. ಹೌದು.
ಆ ಗ್ರಾಮದಲ್ಲಿ ಏನೆಲ್ಲ ಇದೆ ಅನ್ನುವಂಥನ್ನು ತಿಳ್ಕೊಳ್ಬೇಕು, ಮತ್ತು ಆ ಗ್ರಾಮದ ಗ್ರಾಮದಲ್ಲಿ ಏನೆಲ್ಲ ಇರಬೇಕು ಅನ್ನುವಂಥ ನಂತರ ತೀರ್ಮಾನ ಮಾಡಿಕೊಳ್ಬೇಕು, ಮತ್ತು ಏನೆಲ್ಲ ಇದೆ ಅನ್ನುವಂಥನ್ನು ಕೂಡ ದಾಖಲೀಕರಣ ಮಾಡಬೇಕು.
ಓಕೆ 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 ಹೌದು
ಏನೆಲ್ಲ ಬೇಕು ಅನ್ನೋದರ ಬಗ್ಗೆ ಕೂಡ ಜನರು ಚಿಂತನೆ ಮಾಡಬೇಕು, ಅದನ್ನು ಹೇಗೆ ಪೂರೈಸ್ಬೋದು ಅಂತ. ಅದರೊಟ್ಟಿಗೆ ಜನಪ್ರತಿನಿಧಿಗಳಿಗೆ ಕೂಡ ಅವರು ಕೂಡ ಸೇರಿಕೊಂಡು ಅದನ್ನು ಪೂರೈಸೋದು ಹೇಗೆ ಅಂತ ಮಾಡಿಕೊಳ್ಬೇಕು.
ಹೌದು
ಈ ರೀತಿಯ ಒಂದು ವ್ಯವಸ್ಥೆಗೆ ಮಾಡುವಂಥದ್ದು. ಮತ್ತು SULLIA ಹಬ್ಬದ ಸಂದರ್ಭ ಈ ಎಲ್ಲ ಗ್ರಾಮದಿಂದ ಪ್ರತಿ ಗ್ರಾಮದಿಂದ ಮೂರು ವಿಭಾಗದಲ್ಲಿ ಒಬ್ಬೊಬ್ಬರನ್ನು ಆಯ್ಕೆ ಮಾಡಿ ಆ ಗ್ರಾಮ ಸನ್ಮಾನವನ್ನು ಕೊಡುವಂಥದ್ದು ಇದೆಲ್ಲ ನಡೆಯುವಂಥದ್ದಿದೆ.
ಹೌದು ಓಕೆ, ಮಾಡ್ತಾ ಇದ್ದಾರೆ, ಸಂಪರ್ಕ ಸಿಗ್ತಾ ಇಲ್ಲ ಸರ್, ಬ್ಯುಸಿ ಇದ್ದಾರೆ ಅನ್ಸುತ್ತೆ.
ಡಾಕ್ಟರ್ ಸಂಪರ್ಕ ಸಿಗ್ತಾ ಇದ್ದಾರಾ? ಸಿಗ್ತಾ ಇಲ್ವಾ? ಈಗ ಮೂರು ಗ್ರಾಮ, ಮೂರು ಕಡೆ ಮೂರು ಸ ರೀತಿಯ ವಿಭಾಗ. ಒಂದು ಆಯಾ ಗ್ರಾಮದಲ್ಲಿ ಈಗ ಇರುವವರಲ್ಲಿ ಗ್ರಾಮದ ಎಲ್ಲರೂ ಸೇರಿ ಸರ್ವಾನುಮತೆಯಿಂದ ಆಯ್ಕೆ ಮಾಡಿದಂಥ ಒಬ್ಬರಿಗೆ ಸನ್ಮಾನ ಮಾಡುವಂಥದ್ದು ಮಾಡ್ತೇವೆ. ಇದು ಜನರೇ ಮಾಡೋದು, ನಾವು ಸುದ್ದಿಯವರು ಮಾಡೋದಲ್ಲ. ಆ ಗ್ರಾಮದ ಕಮಿಟಿಯವರೇ ಅವಿರೋಧವಾಗಿ ಸರ್ವಾನುಮತೆಯಿಂದ ಒಬ್ಬರನ್ನು ಆಯ್ಕೆ ಮಾಡಿ ಸನ್ಮಾನ ಮಾಡುವಂಥದ್ದು. ಜೊತೆಗೆ ಆ ಗ್ರಾಮದ ಏಳಿಗೆಗೆ ದುಡಿದು ಈಗ ತೀರಿಕೊಂಡಿರ್ಬೋದು ಮರೆಯಾದ ಸಾಧಕರು ಅಂತ ನೆಲೆಯಲ್ಲಿ ಆ ಅವರು ಕೂಡ ಒಬ್ಬರ ಅದರಂಥವರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಸನ್ಮಾನ ಸಲ್ಲಿಸುವಂಥ, ಅವರನ್ನು ಗುರುತಿಸುವಂಥ ವ್ಯವಸ್ಥೆ. ಸನ್ಮಾನ ಸಲ್ಲಿಸುವ ಅವರಿಗಲ್ಲದ್ರೆ ಅವರ ಕುಟುಂಬದವರನ್ನು, ಮನೆಯವರನ್ನು ಸಂಪರ್ಕ ಮಾಡಿ ಅವರಿಗೆ ಈ ಸನ್ಮಾನ ಸಲ್ಲುವ ಹಾಗೆ, ಮತ್ತು ಯಾರು ಮರೆಯಾದ ಸಾಧಕರಿದ್ದಾರೆ ಅವರನ್ನು ಗುರುತಿಸುವ ರೀತಿಯ ಒಂದು ಕೆಲಸ ನಡೀತದೆ. ಅದರ ಜೊತೆಗೆ ಆ ಗ್ರಾಮದವರು ತಾಲೂಕಿಂದ ಹೊರಗೆ ಯಾರಿದ್ದಾರೆ, ಆ ತಾಲೂಕಿಂದ ಹೊರಗೆ ಇರುವಂಥ ಆ ಗ್ರಾಮದವರು ಯಾರಿದ್ದಾರೆ, ಅವರು ಏನೆಲ್ಲ ಸಾಧನೆ ಮಾಡ್ತಿದ್ದಾರೆ, ಆ ಗ್ರಾಮಕ್ಕೆ ಯಾವ ರೀತಿ ಬ ಒಂದು ನೆರವು ಕೊಡ್ತಿದ್ದಾರೆ, ಯಾವ ರೀತಿಯ ದೊಡ್ಡ ಸಾಧನೆಗಳು ಮಾಡಿದ್ದಾರೆ, ಅಂಥವರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಕೂಡ ಸನ್ಮಾನ ಕೊಡುವಂಥದ್ದು. ಅದು ಕೂಡ ಈ ಗ್ರಾಮ ಸಮಿತಿಯ ಕೆಲಸವೇ.
ಹೌದು, ನಗರ ನಗರದಲ್ಲಿ ಕೂಡ ಮಾಡಲಿಕ್ಕಿದೆ.
ಅದರ ಜೊತೆಗೆ ಪ್ರತಿ ಗ್ರಾಮದಿಂದ ನಗರದಲ್ಲಿ ಕೂಡ ವಾರ್ಡ್ ವೈಸ್ ಮಾಡೋದು.
ಹೌದು ಹೌದು.
ವಾರ್ಡದ ಪ್ರತಿ ವಾರ್ಡ್ ಒಂದು ವಾರ್ಡಿಗೆ ಒಂದಲ್ಲ. ಈಗ ಜಟ್ಟಿಬಳ್ಳ ಅಂತಿದ್ದರೆ ಜಟ್ಟಿಬಳ್ಳದಲ್ಲಿ ಎರಡು ವಾರ್ಡ್ಗಳು ಸೇರಿ ಜಟ್ಟಿಬಳ್ಳ ಇದೆ.
Okay okay
ಇಪ್ಪತ್ತನೇ ವಾರ್ಡ್ ಇದೆ ಮತ್ತು ಇನ್ನೊಂದು ಈ ಕಡೆ ವಾರ್ಡ್ ಇದೆ.
okay
ವಾಣಿಶ್ಯವರ ವಾರ್ಡ್ ಮತ್ತು ಸರೋಜಿನಿ ಬದರಕ ಅವರ ವಾರ್ಡ್ ಇದೆ.
okay okay
ಅಲ್ಲಿ ಶಾಂತಿನಗರದಲ್ಲಿ ಹೋದರೆ ಅಲ್ಲಿ ಕೂಡ ಎರಡು ಮೂರು ವಾರ್ಡ್ಗಳು ಸೇರ್ತದೆ. ಜಯನಗರ ಹೋದರೆ ಜಯನಗರದಲ್ಲಿ ಎರಡು ವಾರ್ಡ್ ಸಿಗ್ತದೆ, ಬಾಲಕೃಷ್ಣ ಭಟ್ ಕುಡಂಕಿ ಅವರದ್ದು ಶಿಲ್ಪಸುದೇವರ ವಾರ್ಡ್ ಸೇರ್ತದೆ.
okay
ಈ ಕಡೆ ಹಳಗೇಟ್ ವಾರ್ಡ್ ಕೂಡ ಇದೆ. ಈ ರೀತಿ ಮತ್ತು ಕೇರ್ಪಳಕ್ಕೆ ಹೋದರೆ ಅಲ್ಲಿ ಎರಡು ಮೂರು ವಾರ್ಡ್ಗಳು ಸೇರ್ತದೆ. ಗಾಂಧಿನಗರ ಕಡೆ ಹೋದರೆ ಅಲ್ಲಿ ಗಾಂಧಿನಗರ ಇದೆ, ಕಾಯರ್ತೋಡು ಇದೆ, ಕಲ್ಲುಮುಟ್ಲು ಇದೆ, ಅಲ್ಲಿ ಒಂದು ಇದೆ. ಆ ರೀತಿಯ ಬೀರಮಂಗಲಕ್ಕೆ ಹೋದರೆ ಆ ರೀತಿ ಅಲ್ಲಿಯ ಎರಡು ಮೂರು ವಾರ್ಡ್ಗಳನ್ನು ಸೇರಿಸಿ, ಬಿ ಡಿ ಆಫೀಸ್ನ ಏರಿಯಾದಲ್ಲಿ ಅಲ್ಲಿಯೂ ಎರಡು ಮೂರು ವಾರ್ಡ್ಗಳನ್ನು ಸೇರಿಸಿ, ಹೀಗೆ ಒಂದು ಎರಡು ಮೂರು ವಾರ್ಡ್ಗೆ ಒಂದು ವಲಯ ಅಂತ ಮಾಡಿ ಅಲ್ಲಿ ಒಂದು ಕಮಿಟಿ ಮಾಡಿ ಆ ಕಮಿಟಿಯ ಮೂಲಕ ಆ ಭಾಗದ ಒಬ್ಬರನ್ನು, ಮೂರು ಜನರನ್ನು ಆಯ್ಕೆ ಮಾಡಿ ಬೇರೆ ಒಂದೊಂದು ವಿಭಾಗದ ಒಬ್ಬರನ್ನು ಆಯ್ಕೆ ಮಾಡಿ ಸನ್ಮಾನ ಮಾಡುವಂಥ ವ್ಯವಸ್ಥೆಗಳು ನಡೀತದೆ. ಇದೆಲ್ಲ ಏನೋ ಈಗ ನಾಡ್ದು SULLIA ಹಬ್ಬ ಸಾಧಾರಣ ನವೆಂಬರ್ ತಿಂಗಳಲ್ಲಿ ಆಗುವುದಿದ್ದರೆ ನವೆಂಬರ್ ತಿಂಗಳವರೆಗೆ ಇವರು ಏನು ಇಲ್ಲಿ ಏನು ಕಾರ್ಯಕ್ರಮ ಇಲ್ಲದಿರುವುದಲ್ಲ. ಪ್ರತಿ ಗ್ರಾಮ ನಾಳೆ ಯಾವಾಗ ಸಮಿತಿ ರಚನೆ ಆಯಿತು, ಸಮಿತಿ ಆದಲ್ಲಿಂದ ಒಂದು ಪ್ರಕ್ರಿಯೆ ಆರಂಭ ಆಗ್ತದೆ. ಆ ಗ್ರಾಮದಲ್ಲಿ ಯಾರು ಯಾವ್ಯಾವ ಸಾಧಕರಿದ್ದಾರೆ, ಏನು ವಿಶೇಷತೆ ಇದೆ, ಯಾವ ದೇವಸ್ಥಾನ ದೇವಸ್ಥಾನಗಳಿವೆ, ಏನೆಲ್ಲ ಅಲ್ಲಿ ಒಂದು ತಜ್ಞರಿದ್ದಾರೆ, ಇದೆಲ್ಲ ಮಾಹಿತಿ ಸಂಗ್ರಹಗಳು ಆಗ್ತದೆ. ಅಲ್ಲೊಂದು ಪ್ರವಾಸಿ ತಾಣಗಳು ಯಾವುದಿದೆ, ಯಾವ ಶಿಕ್ಷಣ ಸಂಸ್ಥೆಗಳು ಯಾವ ರೀತಿ ಇದೆ, ಇದರ ಇತಿಹಾಸ ಏನು, ಏನು ಅದರ ಹೆಮ್ಮೆ ಏನು, ಹಿರಿಮೆ ಏನು, ಇದರ ಬಗ್ಗೆ ಎಲ್ಲವನ್ನು ಕೂಡ ಮಾಹಿತಿ ಸಂಗ್ರಹ ಆಗ್ತದೆ. ಆ ಮಾಹಿತಿ ಸಂಗ್ರಹ ಆದ ನಂತರ ಆ ಗ್ರಾಮದಲ್ಲಿ ನಿಜವಾಗಿ ರಸ್ತೆಗಳು ಯಾವ ರೀತಿ ಇದೆ, ಯಾವ ರೀತಿ ರಸ್ತೆಗಳು ಬೇಕು, ಇಂಟರ್ನೆಟ್ ಇದೆಯಾ, ಮಳೆ ಕೊಯ್ ಮಳೆ ಕೊಯ್ಲು ಎಲ್ಲ ಮನೆಗಳಲ್ಲಿ ಆಗಿದೆಯೋ, ಸೋಲಾರ್ ಸಿಸ್ಟಮ್ ಎಲ್ಲ ಗ್ರಾಮದ ಎಲ್ಲ ಮನೆಗಳಲ್ಲಿ ಅಳವಡಿಕೆ ಆಗಿದೆಯೋ, ಅಥವಾ ಅಲ್ಲಿ ಕ್ರೀಡಾಂಗಣ ಇದೆಯೋ, ಅಲ್ಲಿ ಜಿಮ್ ಇದೆಯೋ, ಅಲ್ಲಿ ಮನೋರಂಜನೆ ವ್ಯವಸ್ಥೆ ಇದೆಯೋ, ಅಥವಾ ಅಲ್ಲಿ ಹಸಿರೀಕರಣಕ್ಕೆ ಏನು ವ್ಯವಸ್ಥೆ, ಅಥವಾ ಹೀಗೆ ಏನು ಅಲ್ಲಿ ಶುದ್ಧ ಗಾಳಿ ಇರುವ ರೀತಿಯ ವ್ಯವಸ್ಥೆಗಳು ಹಸಿರೀಕರಣಕ್ಕೆ ಏನೆಲ್ಲ ಆಗಿದೆ, ಮತ್ತು ಇನ್ನು ಮುಂದಕ್ಕೆ ಅವ್ರು ಮಾಡೋದಿದ್ದರೆ ಯಾವ ರೀತಿ ಮಾಡ್ಬೋದು. ಒಂದು ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬಿಗಳಾಗಬೇಕು ಸೋಲಾರ್ ಸಿಸ್ಟಮ್ನ ಮೂಲಕ, ಮ ಕುಡಿಯುವ ನೀರಿನ ವಿಚಾರದಲ್ಲಿ ಸ್ವಾವಲಂಬಿಗಳಾಗಬೇಕು ಮಳೆ ನೀರು ಕೊಯ್ಲಿನ ಮೂಲಕ, ಈ ಮತ್ತು ಹಸಿರೀಕರಣದಲ್ಲಿ ಸ್ವಾವಲಂಬಿಗಳು ನಮ್ಮ ಇಡೀ ಮನೆ ಸುತ್ತಮುತ್ತ ಹಸಿರಾಗಿ ಒಳ್ಳೆಯ ವಾತಾವರಣ, ಉಸಿರಾಟಕ್ಕೆ ತೊಂದರೆ ಮುಂದಕ್ಕೆ ತೊಂದರೆ ಆಗದ ರೀತಿಯ ವಾತಾವರಣ ಬರಬೇಕು. ಮತ್ತು ನಮ್ಮ ಯಾರು ಮನೆಯ ಮಕ್ಕಳು ಮೊಮ್ಮಕ್ಕಳು ಯಾರು ಹೊರಗಡೆ ಇದ್ದಾರೆ ಊರಿಂದ, ಅವರು ಊರಿಗೆ ಬಂದಾಗ ನಾವು ಇಲ್ಲಿ ನಿಲ್ತೇವೆ ಅನ್ನುವ ರೀತಿಯ ಒಂದು ವಾತಾವರಣ, ಎಲ್ಲ ಸೌಕರ್ಯಗಳೂ ಬೇಕು, ವಾತಾವರಣ ಒಳ್ಳೆದಿರಬೇಕು, ಇಂಟರ್ನೆಟ್ ಸಿಗಬೇಕು, ಒಳ್ಳೆಯ ವಿದ್ಯುತ್ ಸಿಗಬೇಕು, ಒಳ್ಳೆಯ ರಸ್ತೆ ಇರಬೇಕು. ಇಂಥ ವ್ಯವಸ್ಥೆಗಳೆಲ್ಲ ಒಂದು ಆದಾಗ ಆ ಗ್ರಾಮ ಹೆಮ್ಮೆಯ ಗ್ರಾಮ ಆಗ್ತದೆ. ಆ ರೀತಿ ಎಲ್ಲ ಗ್ರಾಮಗಳು, ನಮ್ಮ ಸುದ್ದಿ ಪತ್ರಿಕೆಯ ಒಂದು ವ್ಯಾಪ್ತಿ ಸುಮಾರು ನಲವತ್ತ ನಾಲ್ಕು ಗ್ರಾಮ ಇದೆ. ಈ ನಲವತ್ತ ನಾಲ್ಕು ಗ್ರಾಮಗಳಲ್ಲಿ ಕೂಡ ಈ ವ್ಯವಸ್ಥೆಗಳನ್ನು ಆಗೋದಕ್ಕೆ ಜನ ಮುಂದಾದರೆ ಆಗ ಅದು ಇಡೀ ತಾಲೂಕು ಹೆಮ್ಮೆಯ ತಾಲೂಕು ಆಗ್ತದೆ. ಅದು ನಿಜವಾಗಿ SULLIA ಹಬ್ಬ ಅನ್ನುವಂಥದ್ದು. ಈ SULLIA ಹಬ್ಬವನ್ನು ಕಳೆದವರ ಹದಿನೈದು ವರ್ಷಗಳ ಹಿಂದೆ ನಾವು ಮಾಡುವಾಗ ಸುಮಾರು ಹದಿಮೂರು ವಿಚಾರ ಸಂಕಿರಣಗಳು ನಡೆದಿತ್ತು, ಏಳು ಕ್ರೀಡಾಕೂಟ ನಡೆದಿತ್ತು, ನಾಲ್ಕಾರು ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆದಿತ್ತು, ತಾಲೂಕು ಮಟ್ಟದ ಹತ್ತು ಜನರಿಗೆ ಸನ್ಮಾನದ ಕಾರ್ಯಕ್ರಮ ಆಗಿತ್ತು, ಪ್ರತಿ ಗ್ರಾಮದಲ್ಲಿ ಒಬ್ಬರಿಗೆ ಗ್ರಾಮ ಸನ್ಮಾನ ನಡೆದಿತ್ತು. ಮತ್ತು ಅದೆಲ್ಲ ಆಗಿ ನವೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟು ಎರಡು ದಿವಸ, ಅಂದರೆ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಇದು ಎರಡು ದಿವಸ ಎ ಪಿ ಎಮ್ ಸಿ ವಠಾರದಲ್ಲಿ ಎರಡು ದಿವಸಗಳ ಭಾರಿ ದೊಡ್ಡ ಕಾರ್ಯಕ್ರಮ ನಡೆದಿತ್ತು. ಇದು ಎಲ್ಲರನ್ನು ಒಳಗೊಳಿಸಿ ಮಾಡುವಂಥದ್ದು ಒಂದು ಜಾತ್ರೆಯ ರೀತಿಯಲ್ಲಿ ನಡೆದಿತ್ತು. ಅದೇ ರೀತಿಯ ಒಂದು ಕಾರ್ಯಕ್ರಮ ಅದಕ್ಕಿಂತಲೂ ಇನ್ನೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಗುವ ರೀತಿಯಲ್ಲಿ ನಾಡ್ದು ಆಗಬೇಕು. ಅದಕ್ಕೆ ಈಗಲಿಂದ ಗ್ರಾಮ ಸಮಿತಿಗಳ ಮೂಲಕ ಕಾರ್ಯೋನ್ಮುಖ ಆಗಬೇಕು ಅನ್ನುವಂಥದ್ದು. ಮತ್ತು ಈ ಸರ್ತಿ ಅಂತೂ ಆ ಒಂದು ಸಂಪೂರ್ಣ ಮಾಹಿತಿಯ, ಈ ಗ್ರಾಮದ ಸಂಪೂರ್ಣ ಮಾಹಿತಿ ಇರುವಂಥ ಒಂದು ಹೊತ್ತಿಗೆ ಕೂಡ suddi ಸುನೇ ಸುನೇರಿ ಅನ್ನುವಂಥ ಪುಸ್ತಕ ಕೂಡ ಹೊರಬರಲಿಕ್ಕಿದೆ. ಅದರಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ, ಈ ಕಾರ್ಯಗಳಲ್ಲಿ, ಕಾರ್ಯಕ್ರಮ ಅಲ್ಲ ಕಾರ್ಯಗಳಲ್ಲಿ ಜನರು ಪೂರ್ಣವಾಗಿ ತೊಡಗಿಸಿಕೊಂಡು ಅವರ ಗ್ರಾಮ ಅವರ ಹೆಮ್ಮೆಯಾಗಿ ಮಾಡುವ ರೀತಿಯ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ಳುವಂಥದ್ದು.
ಓಕೆ,
ಇಷ್ಟು ಇವತ್ತಿನ ನಮ್ಮ ಸುದ್ದಿಗಳು. ಪೂಜಾಶ್ರೀ, ಇನ್ನು ನೀವು ಸಮಾರೋಪ ಮಾಡಿ.
ಹೌದು ಹೌದು, ಏನಿಲ್ಲ ಅಂದರೆ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಸರ್, ನಾಲ್ಕೂವರೆ ಆಯಿತು.
ಹೌದು
ಒಂದೂವರೆ ಗಂಟೆಗಳ ಕಾಲ ಸಂಪೂರ್ಣ ಹನ್ನೊಂದು ವರದಿಗಳ ಬಗ್ಗೆ ವಿಶ್ಲೇಷಣೆ ಕೊಟ್ರಿ.
ಹೌದು,
ನೆಕ್ಸ್ಟ್ ಇನ್ನೊಂದು ಮುಂದಿನ ವಾರ ಸಿಗೋಣ.
Yes,
Thank you sir. Yes ವೀಕ್ಷಕರೇ, ಇದಾಗಿ ಡಾಕ್ಟರ್ ಫೋನ್ ಮಾಡ್ತಿದ್ದಾರೆ ಸರ್, ಕನೆಕ್ಟ್ ಮಾಡೋದಾ?
ಮಾಡ್ತಿದ್ದಾರಾ?
ಹೌದು.
ಸಂಪರ್ಕ ಮಾಡಿ ಮಾಡೋಣ.
ಹಲೋ ಹಲೋ
ಹೇಳಿ
ಸರ್. ನಮ್ಮ ಈಗ ಇದೇ ಸುಳ್ಳು ಈ ವಾರದಲ್ಲಿ SULLIA ತಾಲೂಕಿನ ಆರು ಗ್ರಾಮಗಳಲ್ಲಿ ನಮ್ಮ ನಮ್ಮ ಗ್ರಾಮ ನಮ್ಮ ಹೆಮ್ಮೆಯ ಕಮಿಟಿ ರಚನೆ ಸಭೆಗಳು ನಡೀತಾ ಇವೆ.
ಓಕೆ.
ಈ ಇವತ್ತಿಗೆ ಇದು ಐದನೇ ಸಭೆ ನಡೀತು. ನಾಡ್ದು ಶನಿವಾರ ದಿವಸ ಒಂದಿದೆ. ಈ ಸಭೆ ಬಗ್ಗೆ ಎಲ್ಲ ನೀವು ಸಂಪರ್ಕಕ್ಕೆ ಲಭ್ಯರಾಗಲಿಲ್ಲ ಫಸ್ಟಿಗೆ ನಾವು ಮಾಡುವಾಗ, ಮತ್ತು ನಾವೆಲ್ಲ ವಿಷಯ ವಿವರಿಸಿದ್ವಿ. ಈಗ ಈ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಈ ಕಾರ್ಯಕ್ರಮ ತಾ ನಮ್ಮ ತಾಲೂಕು ನಮ್ಮ ಹೆಮ್ಮೆ ಆಗುವ ದಿಸೆಯಲ್ಲಿ ನಿಮ್ಮ ಕೆಲವು ಮಾರ್ಗದರ್ಶನ ಬೇಕು ಸರ್.
ಕೊಡ್ತಾ ಇದ್ರ ಗುಡ್. ಹಾ
ಹೇಳಿ ಸರ್.
ಗುಡ್, ಒಳ್ಳೇದು. ಅದೇ ಪಬ್ಲಿಕ್ನ ಮಾರ್ಗದರ್ಶನ ಹೇಗೆ ಉಂಟು?
ಪಬ್ಲಿಕ್ ಈಗ ನಾವು ಇವತ್ತು ಪರವಾಜಿಯಲ್ಲಿ ಬೆಳಿಗ್ಗೆ ಸಭೆ ನಡೀತು, ಈಗ ಕೊಲ್ಲಮೂರದಲ್ಲಿ ಸಭೆ ನಡೀತಾ ಇದೆ. ಇಲ್ಲಿ ಮಂಡಗೋಲಲ್ಲಿ ನಿನ್ನೆ ಬೆಳಿಗ್ಗೆ ಸಭೆ ನಡೀತು, ಉತ್ತ ತೊಡಿಕಾನದಲ್ಲಿ ಸಭೆ, ಅಲ್ಲಿ ತೊಡಿಕಾನ ಮತ್ತು ಅರಂತೋಡು ಎರಡು ಕಡೆ ಸಭೆ ನಡೀತು.
ಅವರ ಅಭಿಪ್ರಾಯ
ಅಲ್ಲಿ ಹೇಗೆ ಸರ್? ಒಳ್ಳೆ ಅಲ್ಲಿ ರೆಸ್ಪಾನ್ಸ್, ಅಲ್ಲಿ ಭಾಗವಹಿಸಿದವರೆಲ್ಲರೂ ಕೂಡ ಇದಕ್ಕೆ ಪೂರಕವಾಗಿ ಮಾತಾಡಿದ್ದಾರೆ. ಮತ್ತು ಈ ಏನು ಗ್ರಾಮದ ಮಾಹಿತಿ, ಪರವೂರಲ್ಲಿ ಸುಳ್ಯದವರ ಮಾಹಿತಿ, ಆ ಗ್ರಾಮದಲ್ಲಿ ಮರೆಯಾದ ಸಾಧಕರ ಮಾಹಿತಿ, ಮತ್ತು ಈಗ ಆ ಗ್ರಾಮದಲ್ಲಿ ಏನೆಲ್ಲ ಇದೆ, ಏನೆಲ್ಲ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಏನೆಲ್ಲ ಪ್ರೇಕ್ಷಣೀಯ ಜಾಗಗಳು, ಇದರೆಲ್ಲದರ ಮಾಹಿತಿ ಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಪೂರ್ಣವಾಗಿ ತೊಡಗಿಸಿಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಓಕೆ, ಅವರಿಗೆ ತಾಲೂಕಿನ ಹೆಮ್ಮೆ, ತಾಲೂಕು ಹೆಮ್ಮೆ ಆಗ್ಬೇಕಂತ ಅವರಿಗೆ ಉಂಟಲ್ಲ?
ಖಂಡಿತವಾಗಿ ಅವರ ಗ್ರಾಮ ಹೆಮ್ಮೆ ಆಗಬೇಕು ಅಂತಿದೆ ಮತ್ತು ಅದರ ಮೂಲಕ ತಾಲೂಕು ಹೆಮ್ಮೆ ಆಗುವುದರ ಪೂರಕವಾಗಿ ಮಾತಾಡಿದ್ದಾರೆ.
ಕರೆಕ್ಟ್ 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 ಹಾಗೇನೆ ಅದೇ ಅದು ಕರೆಕ್ಟ್ ಇದೆ. ಈಗ ನೀವು ಹೋಗೋ ಲೈನ್ ಬಹಳ ಸರಿಯಾಗಿದೆ. ನಾವು ಮನೆಯಿಂದ ಸ್ಟಾರ್ಟ್ ಮಾಡ್ಬೇಕಂತ ಲೆಕ್ಕ. ಅದೇ ಮಹಾತ್ಮ ಗಾಂಧಿ ಹೇಳಿದ ಅದು ಮನೆ ಊರಿಂದ ಪ್ರಾರಂಭ ಆಗ್ಬೇಕು, ಹಳ್ಳಿಯಿಂದ ಅಂತ. ಮೇಲಿಂದ ಬಂದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಅವ್ರು ಹೇಳಿದ್ರೆ ಇವರು ಆಡಳಿತ ಮಾಡಿದಾಗ ಆಗ್ತದೆ, ಕೆಳಗಿಂದ ಬಂದಾಗ ಅದು ಒಪಿನಿಯನ್ ಆಗ್ತದೆ. ಹಾಗಾದ್ರೆ ಬಾರಿ ಸರಿಯಾಗಿ ಮಾಡ್ತಾ ಇದ್ದೀರಿ. ಗ್ರಾಮ ಗ್ರಾಮದಲ್ಲಿ ಅವರು ಇನ್ವಾಲ್ವ್ ಆಗ್ಲಿ, ಅವರು ಏನಾಗ್ಬೇಕಂತ ಅವರು ಹೇಳಿ, ಅವರ ಡಿಸಿಷನ್ಗೆ ಇಂಪಾರ್ಟೆನ್ಸ್ ಕೊಡುವ. ನಿಧಾನವಾಗಿ ಅವರು ನಮ್ಮೂರು ನಮ್ಮ ಹೆಮ್ಮೆ ಕಾರ್ಯಕ್ರಮ ಅವರ ಮನೆ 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 ಮನೆಯವರ ಕಾರ್ಯಕ್ರಮ ಆಗ್ತದೆ. ನೀವು ಮಾಡ್ಬೇಕಾದ ಕೆಲವೇ ಒಂದು ಕಮಿಟಿ ಮೆಂಬರ್ ಅಂತ ಆಗಬಾರ್ದು. ಅವರ ಮೂಲಕ ಇಡೀ ಎಲ್ಲ ಮನೆ ತಲುಪುವಂತ ಯೋಜನೆಯನ್ನು ಅವ್ರಿಗೆ ಕೊಡ್ಬೇಕು, ನಿಮ್ಮಿಂದ ಮಲ್ಲ ಅವ್ರಿಗೆ ವಹಿಸಿಬಿಟ್ಟು ಪ್ರತಿ ಒಂದು ಮನೆಯವರು ಭಾಗವಹಿಸುವಾಗ, ವಿಶೇಷವಾಗಿ ಮಹಿಳೆಯರು ಅಷ್ಟು ಭಾಗವಹಿಸುವಾಗೆ ಮಾಡಿದ್ರೆ ಇದು ಇದು ನಮ್ಮೂರು ನಮ್ಮ ಕಾರ್ಯಕ್ರಮ ಆಗ್ತದೆ. ಮಹಾತ್ಮ ಗಾಂಧಿ ಅವರ ಗ್ರಾಮ ಸ್ವರಾಜ್ಯ ಕೂಡ ಆಗ್ತದೆ. ಗ್ರಾಮ ಸ್ವರಾಜ್ಯ ಆಗ್ತದೆ, ನ್ಯಾಯ ಸ್ವರಾಜ್ಯ ಆಗ್ತದೆ, ಸ್ವಾವಲಂಬಿ ಗ್ರಾಮ ಆಗ್ತದೆ, ಎಲ್ಲ ಸರಿ ಆಗ್ತದೆ. ಹಾಗೆ ಅದು ಆಡಳಿತಾತ್ಮಕವಾಗಿ ಅವರೇ ಯೋಚನೆ ಮಾಡಿ ನಮ್ಮದೇ ಆಡಳಿತ ನಮ್ಮದು ಅಂತ ಹೇಳುವಂಥದ್ದು ಸ್ಪಷ್ಟ ಆಗ್ತದೆ. ಹಾಗೆ ಅಲ್ಲಿಂದ ಡೆಲ್ಲಿಗೆ ಆಡಳಿತ ಆಗ್ತದೆ. ಅದು ಗ್ರಾಮದಿಂದ ತಾಲೂಕಿಗೆ, ತಾಲೂಕಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ಸ್ಟೇಟ್, ಸ್ಟೇಟಿಂದ ದೇಶಕ್ಕೆ, ಸರಿಯಾದ ಅಲ್ಲಿಂದ ಡೆಲ್ಲಿಗೆ ಆಡಳಿತ ಕೂಡ ಬರ್ತದೆ. ಈಗ ಇದನ್ನು ಜನಗಳು ಅಷ್ಟು ಎಲ್ಲವನ್ನು ತಗೊಳ್ಳದಿದ್ರು ಕೂಡ ಅವರು ಅವರ ಗ್ರಾಮದ ಬಗ್ಗೆ ಚಿಂತೆ ಮಾಡಿದ್ರೆ ಆಯ್ತು.
ನಮ್ಮಲ್ಲಿರುವ ಪ್ರತಿ ಮನೆಯವ ಪ್ರತಿ ಮನೆಯವರು ಇನ್ವಾಲ್ವ್ ಆಗಬೇಕು. ಪ್ರತಿ ಗ್ರಾಮವೇ ಎಲ್ಲ ಫೆಸಿಲಿಟಿಗಳ ಇರುವಂತ ಗ್ರಾಮ ಆಗಬೇಕು, ಹೆಮ್ಮೆ ಗ್ರಾಮ ಆಗಬೇಕು. ಇಲ್ಲಿ ಉತ್ಪನ್ನಗಳಿಗೆ ಅವಕಾಶ ಇರಬೇಕು, ಇಲ್ಲಿ ಕೃಷಿಗೆ ಅವಕಾಶ ಇರಬೇಕು. ಅದಕ್ಕಿಂತ ಹೆಚ್ಚು ಸ್ವಚ್ಛ ಆರೋಗ್ಯಕರವಾದ ಊರಾಗಬೇಕು. ಬರೀ ಪೊಲ್ಯೂಷನ್ ಊರು ಒಂದು ಫ್ಯಾಕ್ಟ್ರಿ ಒಂದು ಉಸಿರು ತೆಗಿಲಿಕ್ಕೆ ಆಗದ ಊರು ಏನ್ ಮಾಡ್ತೀರಿ? ಅದಕ್ಕೆ ಅದರ ಕಡೆ ಒತ್ತು ಕೊಡ್ಲೇಬೇಕು ನೀವು. ಅಭಿವೃದ್ಧಿ ಅಂತ ಹೇಳುವಾಗ ಬಹಳ ಸಮಸ್ಯೆ ಉಂಟು. ಅಭಿವೃದ್ಧಿ ಅಂತ ಹೇಳಿದ ಕೂಡಲೇ ಕೆಲವು ಸತಿ ಎಲ್ಲವನ್ನು ಬೆಂಕಿ ಹಾಕಿ ಸುಟ್ಟು ಅಭಿವೃದ್ಧಿ ಆಗುವಂತದ್ದು ಇರ್ತದೆ. ಕಸವನ್ನು ತಗೊಂಡು ಕಲರ್ ಪೇಲಿ ಹಾಕಿದ ಹಾಗೆ ಅದು ಅಭಿವೃದ್ಧಿ ಒಂದು ಭಾಗ ಆಗ್ತದೆ. ಹಾಗೇನ ಹಾಗೆಲ್ಲ ಅವು ಎಲ್ಲವೂ ಕರೆಕ್ಟ್ ಆಗಿ ನ್ಯಾಚುರಲ್ಗೆ ನ್ಯಾಚುರಲ್ಗೆ ನೇಚರ್ಗೆ ಸಂಬಂಧಪಟ್ಟು ಇರುವಂತ ನೇಚರ್ ನೇಚರ್ ಒಟ್ಟಿಗೆ ಬದುಕುವಂಥದ್ದು. ಅದನ್ನ ನೀವು ಕಲಿಸಿಕೊಡ್ಲಿಕ್ಕೆ ಪ್ರಾರಂಭ. ಆಗ ಪ್ರತಿ ಮನೆಯಲ್ಲಿ ಕೂಡ ಹಣ್ಣಿನ ಗಿಡ ನಡಬೇಕು, ಹೂವಿನ ಗಿಡ ನಡಬೇಕು, ತರಕಾರಿ ಗಿಡ ನಡಬೇಕು, ಮೆಡಿಸಿನ್ ಪ್ಲಾಟ್ ಹಾಕ್ಬೇಕು, ಜೇನು ಪೆಟ್ಟಿಗೆ ಅಂತ ಹೇಳುದು ಈ ಕಾರಣಕ್ಕೆ. ನೇಚರ್ ಒಟ್ಟಿಗೆ ಅವ್ರು ಹೋಗ್ತಾರೆ. ಮತ್ತೆ ಉತ್ಪನ್ನ ಕಡೆ ಹೇಗೆ ಬಂದೇ ಬರ್ತಾರೆ. ಮೀನು ಸಾಕಾಣಿಕೆ ಇರ್ಬೋದು, ಬೇರೆ ಬೇರೆ ಉತ್ಪನ್ನ ಇರ್ಬೋದು, ಹಲಸಿನ ಹಣ್ಣು ಬದಲು ಉತ್ಪಾದನೆ ಇರ್ಬೋದು, ಬೇರೆ ಏನೆಲ್ಲ ಮಾಡ್ತಾರೆ, ಮೌಲ್ಯವರ್ಧನೆ ಏನೆಲ್ಲ ಮಾಡ್ತಾರೆ, ಊರಿಗೆ ಬೇಕಾದ ಕೆಲವು ಉದ್ಯಮಗಳಿರ್ಬೋದು. ಅಲ್ಲಿ ಗ್ರೂಪ್ ಆಗಿ ಸೇರಿ ಮಾಡೋದು ಬಹಳ ಮುಖ್ಯ. ಒಂದು ಗ್ರೂಪ್ ಆಗಿ ಸೇರಿ ಜನಗಳು ಉದ್ಯ ಕೃಷಿ ಮಾಡಿದ್ರೆ, ಉದ್ಯಮ ಮಾಡಿದ್ರೆ ಅದು ಸಕ್ಸಸ್ ಆಗ್ತದೆ. ಅವರಿಗೆಲ್ಲರಿಗೂ ಕೂಡ ಇನ್ಕಮ್, ಒಬ್ಬರಿಗೆ ಪೂರಕವಾಗಿ ಮಾಡಿದ್ರೆ ಇನ್ಕಮ್ ಆಗ್ತದೆ. ನಾನು ಒಂದು ಮಾಡುದು ಅದು ಯಾರಿಗೆ ಬೇಡ, ಊರಿನಲ್ಲಿ ಯಾರಿಗೆ ಬೇಡದಿದ್ರೆ ಅದು ಬೇಡ. ನಾನು ಮಾಡುದು ಊರಿನಲ್ಲಿ ಬೇಕು, ಊರಿನಲ್ಲಿ ಮಾಡಿದ್ರೆ ನನಗೆ ಬೇಕು. ಆಗ ಮಾರುಕಟ್ಟೆ ಊರಲ್ಲಿ ಕ್ರಿಯೇಟ್ ಆಗ್ಬೇಕು ಅಂತ. ಮಾರುಕಟ್ಟೆ ಊರಲ್ಲಿ ಕ್ರಿಯೇಟ್ ಮತ್ತೆ ಊರಿಂದ ಹೊರಗೆ ಹೋಗ್ತಲ್ಲ, ಅದು ಕೂಡ ಒಂದು ಇಂಪಾರ್ಟೆಂಟ್. ಇಲ್ಲೋ ನಾವು ಮಾಡಿ ಇಲ್ಲಿದ್ದದ್ದು ಎಲ್ಲೋ ಜಗತ್ತಿಗೆ ಕಳಿಸು ಸರಿ, ಅರೆ ಊರಿಗೆ ಆ ಊರಲ್ಲಿ ಮಾಡಿದ ಲೇಬರ್ಗೆ ಉತ್ಪನ್ನಗಳು ಯಾರಿಗೆ ಹೋಯ್ತು, ಯಾರಿಗೆ ಪ್ರಯೋಜನ ಆಯ್ತು? ಅದು ಜಗತ್ತಲ್ಲಿ ತಗೊಂಡು ಅವನಿಗೆ ಪ್ರಯೋಜನ ಆಯ್ತು, ಇನ್ನು ದುಡ್ಡು ಮಾತ್ರ. ಅದನ್ನು ಇವರು ಏನು ಮಾಡಿದ್ದು ಕೂಡ ಊರಲ್ಲಿ ಕೂಡ ಅದಕ್ಕೆ ಪ್ರಯೋಜನ ಬರುತ್ತೆ. ಮತ್ತೆ ಅಲ್ಲಿಂದ ಹೊರಗೆ ಹೋಗ್ಲಿ ಅಂತ ಹೇಳುದು ನಾನು. ಎಲ್ಲವೂ ಇಲ್ಲಿಗೆ ಬೇಕಂತಲ್ಲ, ಹಳೆ ತಟ್ಟೆ ಇಲ್ಲಿ ನಮಗೆ ಬೇಕಾಗುದಿಲ್ಲ, ಗಲ್ಫ್ ಹೊರಗೆ ವಿದೇಶಕ್ಕೆ ಹೋಗ್ತದೆ. ಆದ್ರೆ ಹಳೆ ತಟ್ಟೆ ಇಲ್ಲಿಂದ ಪ್ರಾಡಕ್ಟ್ ಅನ್ನು ಇಲ್ಲಿಗೂ ಬೇಕು ಅಂತ ಸಿಗುವಾಗ ಆಗು. ಇಲ್ಲಿ ಯಾರು ಬೇಕು ಅಂದ್ರೆ ಕೊಡುವಾಗ ಇದು ನಿಮಗೆ ಇಲ್ಲವೇ ಇಲ್ಲ ಅಂತ ಹೇಳಿದ್ರೆ ಬ್ರಿಟಿಷರ್ ಮಾಡಿದಾಗ ಆಗ್ತಿತ್ತು, ಭಾರತ ಅಂತ ತಗೊಂಡು ಹೋಗುದು, ಎಲ್ಲ ಅವರೇ ಮಾಡೋದಲ್ಲಿ ಪುನಃ ನಮಗೆ ಕಳಿಸಿಕೊಡುದು. ಹಾಗೆ ಆಗಬಾರ್ದು. ಇಲ್ಲಿ ಉತ್ಪನ್ನಗಳು ಇಲ್ಲಿವರೆಗೆ ಬೇಕಂತಾರೆ ಬರ್ತದೆ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಚಾರ್ಮಿನಾರ್ ಅಂತ ಸಿಗರೇಟ್ ಇತ್ತು ಹೈದರಾಬಾದ್ನಲ್ಲಿ. ನನಗೆ ಸಣ್ಣದಿರುವಾಗ ನಾನು ಸಿಗರೇಟ್ ಎಳೆಯುವಾಗ ನೆನಪಿತ್ತು ನನಗೆ ಚಾರ್ಮಿನಾರ್ ಸಿಗರೇಟ್. ಅದು ನಮಗೆ ಸಿಗರೇಟ್ ಒಂದು ಅಲ್ಲಿ ಫಾರಿನ್ ಎಕ್ಸ್ಪೋರ್ಟ್ ಕ್ವಾಲಿಟಿ ಮತ್ತೆ ಲೋಕಲ್ ಕ್ವಾಲಿಟಿ ಅಂತ ಇತ್ತು. ನಾನು ಚಾರ್ಮಿನಾರ್ ಫ್ಯಾಕ್ಟ್ರಿಗೆ ಹೋದಾಗ ಎಕ್ಸ್ಪೋರ್ಟ್ ಕ್ವಾಲಿಟಿ ಉಂಟಲ್ಲಿ, ನಾಳೆ ಒಂದು ಎಕ್ಸ್ಪೋರ್ಟ್ ಕ್ವಾಲಿಟಿ ಕೊಡಿ ಅಂತ ಹೇಳುವಾಗ ಅದು ನಿಮಗಲ್ಲ, ಅದು ನಿಮಗಿದು, ಅದು ಫಾರಿನ್ಗೆ ಅಂತ. ಹೆಚ್ಚು ದುಡ್ಡು ಕೊಡ್ತೇನೆ ಅವನಿಗೆ ಅಂತ ನಾನೇ ಹೆಚ್ಚು ದುಡ್ಡು ಕೊಡ್ತೇನೆ ನನಗೆ ಕೊಡು ಎಲ್ಲ, ಅದು ನಿಮಗೆ ಕೊಡ್ಲಿಕ್ಕಿಲ್ಲ, ಫಾರಿನ್ಗೆ ಮಾತ್ರ. ನಾಳೆ ಕತೆ ಅಂತ ಮಾರ್ರೆ, ದುಡ್ಡೆಲ್ಲ ನಿನಗೆ ದುಡ್ಡು ಅದು ನಮಗೆ ಕೊಡ್ಲಿಕ್ಕಿಲ್ಲ, ಅವ್ರಿಗೆ ಕೊಡ್ತೀವಿ ಅಂದ್ರೆ ನಾವು ಸೆಕೆಂಡ್ ಗ್ರೇಡ್ ಸಿಟಿಸನ್ಸ್.
ಹೌದು,
ನಿಮಗೆ ಇದು ತುಂಬಾ ಉಂಟು, ನೀವು ಎಲ್ಲ ಎಷ್ಟೋ ಫ್ಯಾಕ್ಟ್ರಿ ಹೋಗಿ ಈಗಲೂ ಅದು ನಡೀತಾ ಉಂಟು. ನಿಮಗೆ ಕೊಡುದಿಲ್ಲ ಎಕ್ಸ್ಪೋರ್ಟಿಗೆ ಮಾತ್ರ ಅಂತ.
ಅದು ನಮ್ಮ ಜನ
ಅಂದರೆ ಹೆಚ್ಚು ಹೆಚ್ಚು ದುಡ್ಡಿಗೆ ಕೊಡುವಂಥದ್ದು, ಹೆಚ್ಚು ದುಡ್ಡು ಕೊಡಲಿಕ್ಕೆ ನಿಮಗೆ ಶಕ್ತಿ ಇಲ್ಲ ಅನ್ನೋ ರೀತಿಯ.
ಹಾಗೇನೆ
ಹೌದು, ಭಾವ.
ನಮಗೆ ಶಕ್ತಿ ಕೊಡ್ತೇನೆ ಅಂದ್ರೆ ಕೊಡುದಿಲ್ಲ.
ಹೌದೌದು.
ನಿಮಗೆ ದುಡ್ಡಿಗೆ ಬೆಲೆ ಅಲ್ಲ, ನಾನು ಅಷ್ಟು ದುಡ್ಡು ಕೊಡ್ತೇನೆ
ಹ್ಞೂ ಹ್ಞೂ
ಎಕ್ಸ್ಪೋರ್ಟನ್ನ, ಅದು ಅವರಿಗೆ ಎಂತಕ್ಕೆ ನೋಡಿ.
ಹ್ಞೂ ಹ್ಞೂ
ಇದು ಇದು ಇದನ್ನು ನೀನು ಯಾಕೆ ಇದನ್ನು ಹೇಳ್ತೇನೆ, ಇದು ಕೆಲವರು ಹಾಗೆ ಆಗಬಾರ್ದು ಅಂತ.
ಹಾಂ
ನಾವು ನಮಗೆ ಅದನ್ನು ಸೇವಿಸುವ, ತಿನ್ನುವ ಅಥವಾ ಪಡೆಯುವ, ಉಪಯೋಗಿಸುವ ಅರ್ಹತೆ ಇಲ್ಲ ಅಂತ ಟ್ರೀಟ್ಮೆಂಟ್ ಅಂತ.
ಹಾಂ
ಅದು ಕೂಡ ಒಂದು ಯೋಚನೆ ಮಾಡಬೇಕು. ಫಸ್ಟ್ ಆದ್ಯತೆಗಳು ನಮ್ ಹ್ಮ್
ಹಾಂ ಅಂದರೆ ಅಂದರೆ ನಮ್ಮ ಉತ್ಪನ್ನಗಳು ಇಲ್ಲಿ ನಮ್ಮವರಿಗೆ ಅವಶ್ಯಕತೆಗೆ ಬೇಕಾದರೆ ಸಿಗಲೇಬೇಕು, ಒಳಗೆ ಹೊರಗೆ ಕಳಿಸುವಂತ ಕಳಿಸುವಂಥದ್ದು.
ಸಿಗ್ಲೇಬೇಕು,
ಆದರೆ ಇಲ್ಲಿಯವರೆಗೆ ಬೇಕಾದರೆ ಕಡಿಮೆ ಆಗಬಾರ್ದು.
ಕೊಡ್ಬೇಕು, ಕೊಡ್ಲೇಬೇಕು. ಇದರಲ್ಲಿ ನೋಡಿ, ಗಲ್ಫಿನಲ್ಲಿ ನೋಡಿ ಎಲ್ಲಿವರೆಗೂ ಉಂಟಂದ್ರೆ, ಗಲ್ಫಿನಲ್ಲಿ ಅಲ್ಲಿ ನಿಮಗೆ ಅಲ್ಲಿಯವರೆಗೆ ಉದ್ಯಮ, ಅವರೇ ಅಂಗಡಿ ಮಾಡಬೇಕು.
ಹ್ಞೂ ಹ್ಞೂ
ನೀವು ಎಷ್ಟೇ ದೊಡ್ಡ ಅಲ್ಲಿ ಹೋಗಿ ಮಾಡಿದ್ರೆ ನೀವು ಅವನ ಅಂಡರ್ ಕೆಲಸ ಮಾಡಬೇಕು.
ಹ್ಞೂ ಹೌದೌದೌದು.
ಅವನ ನಿಮ್ಮನ್ನು ಕೆಲಸ ಬೇಡ ಅಂದ್ರೆ ಬಿಡುದು.
ಹೌದೌದು.
ನೀವು ಮಾಡುವ ಉತ್ಪನ್ನ ಎಲ್ಲ ಫಸ್ಟ್ ಚಾಯ್ಸ್ ಅವನಿಗೆ.
ಹೌದು.
ಅಂದ್ರೆ ಅವರಿಗೆ ಓನವ ಅದು ಆದ್ಯತೆ, ಕೆಲಸಕ್ಕೂ ಆದ್ಯತೆ, ಫ್ಯಾಕ್ಟ್ರಿಗೂ ಆದ್ಯತೆ.
ಹ್ಞೂ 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 ಹ್ಞೂ
ನೀವು ಕೆಲಸಕ್ಕೆ ಸೇರ್ಬೋದು ಅಲ್ಲಿ, ಅವನ ಓನರ್ ಆಗ್ಲಿಕ್ಕೆ ಆಗುದಿಲ್ಲ ನಿಮಗೆ.
ಹ್ಞೂ ಹ್ಞೂ
ಅದು ಓನವ್ರಿಗೆ ಗೌರವ ಕೊಡ. ಅದರಿಂದಾಗಿ ನೋಡಿ ಎಕ್ಸ್ಪೋರ್ಟ್ ಮಾಡ್ತಾರೆ, ಒಳ್ಳೇದು ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಹಾಗೆಲ್ಲ, ಅದು ನಿಮಗೆಲ್ಲ. ಇದು ಮನೆಯಲ್ಲಿ ಕೆಲಸ ನೆಂಟರು ಬಂದಾಗ ಮಕ್ಕಳಿಗೆ, ನಿಮಗೆಲ್ಲ ಅದು ನೆಂಟರಿಗೆ ಅಂತ ಹೇಳ್ತೇವಲ್ಲ ಹಾಗೆ.
ಹ್ಞೂ ಅದು ಹದಿನೆಂಟರಿಗೆ ಅಂತ. ಹಾಂ
ಹಾ, ಅದು ಆ ಕಲ್ಚರ್.
ಹಾಂ
ಹಾ, ನಿಮಗಿಲ್ಲ, ನಿಮಗೆ ಗೊತ್ತಿಲ್ಲ. ಅಂದ್ರೆ ತರಿಸೋದು ಸ್ಪೆಷಲ್ ಆಗಿ ನೆಂಟರಿಗಾಗಿ ಮಾತ್ರ, ನೆಂಟರಿಗೆ ಮಾತ್ರ ಕೊಡ್ಲಿಕ್ಕೆ ತರಿಸೋದು.
ಹ್ಞೂ
ನಮಗೆ ಯಾರಿಗೆ ತಿನ್ಲಿಕ್ಕಿಲ್ಲ, ಸಣ್ಣದ್ರೆ ಹೋಗಿತ್ತು ಹಾಗೆ ಮನೇಲಿ.
ಅದು ಅದು ಕೆಲವು ಬಾರಿ ಅನಿ ಅನಿವಾರ್ಯತೆ, ಕೆಲವು ಬಾರಿ ಮನೆ ಅನಿವಾರ್ಯತೆ ಅದು.
ಹಾ ಅಲ್ಲ, ಅನಿವಾರ್ಯ ಇದ್ರೂ ಕೂಡ ನೆಂಟರಿಗೆ ಕೊಡೋದನ್ನು ಮನೆಯಲ್ಲಿ ಕೊಡುವಂತ ಒಂದು ಸಂಪ್ರದಾಯ ಬೇಕು.
ಹಾಂ ಹೌದೌದು. ಹಾಂ
ಮನೇಲಿ ಮಕ್ಕಳಿಗೆ ತೆಗೆದಿಲ್ಲದೆ ಅವ್ರಿಗೆ ಕೊಟ್ಟು ಅವನು ಖುಷಿ ಮಾಡಿ ಬಂದವ್ರು ಖುಷಿ ಮಾಡ್ಲಿಕ್ಕೆ ಎಂತಕ್ಕೆ?
ಹಾಂ
ನಾನು ಮನೆಯವರಿಗೆ ಕೊಟ್ಟು ಕೊಡಿ ತಿನ್ಲಿಕ್ಕೆ.
ಹ್ಞೂ ಹ್ಞೂ
ಅಂದ್ರೆ ನಾನು ಅವರನ್ನ ಲೋ ಗ್ರೇಡ್ ಅಂತ ಟ್ರೀಟ್ ಮಾಡ್ಲಿಕ್ಕೆ ಅಭ್ಯಾಸ ಕಲ್ಚರ್ ಬೆಳೆಸಬೇಡಿ ಅಂತ.
ಹ್ಞೂ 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 ಹ್ಞೂ
ಅವರು ತಿನ್ನೋದು, ಮನೆಯವ್ರು ನೋಡುದಾ? ಅಲ್ಲಲ್ಲ ಹಾಗೆ ಅಲ್ಲ. ಇದು ಜನರಲ್ ಆಗಿ ನಾನು ಬಂದ ಟಾಕ್ ಇದು ಎಲ್ಲ ಕಡೆ ಆಗ್ತದೆ.
ಹ್ಞೂ ಹ್ಞೂ
ಈಗ ಅದು ಕಡಿಮೆ ಆದ್ರೂ ಕೂಡ ಊರಲ್ಲಿ ಆದಾಗ ಆ ವಿಷಯಗಳು ಊರಿನವ್ರಿಗೆ ಬೇಕು ಅಂತಿದ್ರೆ ಅವರು ದುಡ್ಡು ಕೊಡ್ತಾರೆ ಅಂತಾರೆ, ಆದ್ಯತೆ ಬೇಕು ಅಂತ ಅಷ್ಟೇ.
ಹ್ಞೂ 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 ಹೌದು, ಅವರು ಇಲ್ಲ ಅಂತ ನಿರಾಕರಿಸಬಾರದು, ಅವರಿಗೆ ಬೇಕಿದ್ರೆ ಕೊಡಬೇಕು ಅಂತ.
ಇಲ್ಲ, ಅದು ನಮ್ಮ ಊರಲ್ಲಿ ಆಗುವ ಉತ್ಪನ್ನ, ನಮ್ಮ ನೆಲ, ನಮ್ಮ ಜಲ, ಅದು ನಮಗೆ ಬೇಕು ಅಂತ ನಮಗೆ ಕೊಡ್ಲಿಕ್ಕೆ ಆಗದ್ರೆ ಯಾಕೆ?
ಹ್ಞೂ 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 ಹ್ಞೂ
ಕಡಿಮೆ ಕೊಡ್ಬೇಕಂತ ಹೇಳಿಲ್ಲ ನಾನು. ಕಡಿಮೆ ಕೊಟ್ಟರೆ ಕೊಡ್ತೇನೆ. ಹಾಗಾಗಿ ಗಾಂಧಿ ಸ್ವರಾಜ್ಯದ ಬರುವಾಗ ಆ ಈ ಒಂದು ನಾವು ತಲೆ ಎತ್ತಿ ನಡೆಯುವಂತ ಸ್ವಾಭಿಮಾನದ ಜೀವನ ಬೇಕು ಅಂತ ಉಂಟಲ್ಲ, ಅದದು ಸ್ವಾಭಿಮಾನದ ಜೀವನ ಅದು ಬೇಕು, ಗೌರವದ ಜೀವನ.
ಹ್ಞೂ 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 ಹ್ಞೂ
ಅದನ್ನು ಮಾಡ್ತಾ ಇದ್ದೀರಿ, ಒಳ್ಳೇದಾಗ್ತಾ ಉಂಟು, ಮುಂದುವರಿಸಿ.
ಹ್ಞೂ ಆಯ್ತು ಸರ್,
ಮುಂದಿನ ಗ್ರಾಮದಲ್ಲಿ ಅದು ಒಂದು ಹೆಜ್ಜೆ ಹೋದಾಗ ಮುಂದೆ ಹಾಗೆ ಹೋಗ್ಲಿ, ಸ್ವಲ್ಪ ಸ್ವಲ್ಪ ಮಾಡಿ.
ಆಯ್ತು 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 ಆಯ್ತು, ಧನ್ಯವಾದಗಳು ಸರ್.
Okay sir.
ಈ ಇಡೀ ಈ Sullia ಹಬ್ಬದ ಕಲ್ಪನೆ ಮತ್ತು ಸುದ್ದಿ ಪತ್ರಿಕೆ ಕೂಡ ಈಗ ಬೇರೆ ಯಾರು ಸುಳ್ಯದ ವರದಿಗಳನ್ನು ಅಥವಾ ಇಷ್ಟು ಗ್ರಾಮೀಣ ಪ್ರದೇಶ ವರದಿಗಳನ್ನು ಹಾಕದೇ ಇರುವಾಗ ಅದಕ್ಕೆ ಅಂತೇಳಿಯೇ ಒಂದು ಪತ್ರಿಕೆ ಬೇಕು, ಸ್ಥಳೀಯ ಪತ್ರಿಕೆ ಬೇಕು ಮತ್ತು ಅದೊಂದು ಸಮುದಾಯದ ಪತ್ರಿಕೆಯಾಗಿ ಬೆಳೀಬೇಕು ಅನ್ನುವ ಒಂದು ಉದ್ದೇಶ ಇಟ್ಟುಕೊಂಡು suddibidugade ಪತ್ರಿಕೆಯನ್ನು ಡಾಕ್ಟ್ರು ಸ್ಥಾಪನೆ ಮಾಡಿದವರು.
Sullia ಹಬ್ಬ. ಓಕೆ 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 ಹೌದು.
ಆನಂತರ ಅದನ್ನು ಅದರ ಏನು ರೂಪಾಂತರ ಆಗಿದೆ ಬೆಳೀತಾ ಬೆಳೀತಾ ಇರುವಾಗ ಈ ತಾಂತ್ರಿಕತೆಯ ಜೊತೆಗೆ ಅದನ್ನು ಬೆಳೆಯುವಾಗ ಬೆಳೆಸುವಾಗ ಕೂಡ ಅವರು ಈ ಏನು ನೆಲದ ಬೇರುಗಳನ್ನು ಕಳ್ಕೊಳ್ಳದೆ ಬೆಳೆಸಲಿಕ್ಕೆ ನೋಡಿದರು.
ಓಕೆ ಓಕೆ ಓಕೆ
ಅದರಿಂದಾಗಿ ಸುದ್ದಿ ಪತ್ರಿಕೆ, ಸುದ್ದಿ ಸಂಸ್ಥೆ ಈಗ ಅಷ್ಟು ಆಳವಾಗಿ ಬೇರೂರಿ ಬೆಳೆದಿರುವಂಥದ್ದು, ಜನರ ಮಧ್ಯೆ ಬೆಳೆದಿರುವಂಥದ್ದು.
ಹೌದು ಹೌದು. ನಲ್ವತ್ತು ವರ್ಷ. ಹೌದು ಹೌದು.
ಅದರ ಜೊತೆಗೆ ಈಗ ಏನು ಅರಿವು ಕೃಷಿ ಕೇಂದ್ರಗಳನ್ನೆಲ್ಲ ಮಾಡ್ತಿದ್ದಾರೆ, ಅದನ್ನು ಕೂಡ ಜನರಿಗೆ ಉಪಯೋಗ ಆಗುವ ಹಾಗೆ, ಸ್ಥಳೀಯ ಜನರಿಗೆ ಉಪಯೋಗ ಆಗುವ ರೀತಿಯ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ.
ಓಕೆ ಓಕೆ ಓಕೆ
Sullia ಹಬ್ಬದಲ್ಲಿ ಕೂಡ ಜನರಿಗೆ ಏನು ಜಾಗೃತಿಯ ಕೆಲಸ ಏನು ಜ ನಮ್ಮ ಗ್ರಾಮ ನಮ್ಮ ಹೆಮ್ಮೆಯ ಮೂಲಕ ಆಗ್ತಾಯಿದೆ, ಆ ಗ್ರಾಮ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಆಗುವಾಗ ಕೂಡ ಅಲ್ಲಿಯ ಉತ್ಪನ್ನಗಳಿಗೆ, ಅಲ್ಲಿಯ ಏನು ವಿಶೇಷತೆಗಳಿಗೆ ಏನು ಮಾರ್ಕೆಟಿಂಗ್ ಮಾಡುವಾಗ ಅದು ಕೂಡ ಜನರಿಗೆ ಪ್ರಯೋಜನ ಬಂದೇ ಮತ್ತು ಇತರರಿಗೆ ಸಿಗುವ ಆಗಬೇಕು ಅನ್ನುವಂಥದ್ದು ಡಾಕ್ಟ್ರ ಡಾಕ್ಟ್ರು ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಚಿಂತನೆಯನ್ನು ಮುಂದಿಟ್ಟುಕೊಂಡು ಪ್ರತಿಪಾದಿಸುವಂಥ ವಿಚಾರ ಇವತ್ತು ಕೂಡ ಹಾಗೆ ಮಾಡಿದರು ಅವರು.
ಓಕೆ ಓಕೆ ಯೋಚನೆ. ಓಕೆ.